ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಮುಂದೆ ಬರಬೇಕು, ನಮ್ಮ ಜೀವನದಲ್ಲಿ ಏನಾದರೂ ಸರಿ ಒಂದನ್ನ ಸಾಧಿಸ್ಬೇಕು ಅಂತ ಪ್ರತಿಯೊಬ್ಬರು ಕನ್ಸ್ಕೊಂಡಿರ್ತಾರೆ ಸ್ನೇಹಿತರೆ. ನಾವು ಕಂಡಂತ ಕನಸೆಲ್ಲ ನನಸಾಗ್ಬೇಕು ಅಂತಂದ್ರೆ ಕೆಲವೊಂದಷ್ಟು ನಿಯಮಗಳನ್ನ ನಾವು ಪ್ರತಿದಿನನೂ ಕೂಡ ಪಾಲಿಸ್ತಾ ಬರ್ಬೇಕಾಗುತ್ತೆ. ಆ ರೀತಿ ಕೆಲವೊಂದಷ್ಟು ನಿಯಮಗಳನ್ನ ಹಾಗೂ ಕೆಲಸಗಳನ್ನ ನಾವು ಪ್ರತಿನಿತ್ಯವೂ ಕೂಡ ರೂಢಿ ಮಾಡ್ಕೊಂಡ್ರೆ ನಾವು ಏನೇ ಅನ್ಕೊಂಡ್ರು ಕೂಡ ಅದು ಆದಷ್ಟು ಬೇಗನೆ ಯಶಸ್ಸನ್ನ ಕಾಣೋದಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ನಾವು ಯಶಸ್ಸನ್ನ ಸಾಧಿಸ್ಬೇಕು ಅಂತಂದ್ರೆ ಮೊದಲ ಮೆಟ್ಟಿಲೆ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುಂಚೆ ನಾವು ಎದ್ದೇಳ್ಬೇಕು. ಇದೇ ನಮ್ಮ ಯಶಸ್ಸಿನ ಮೊದಲನೇ ಗುಟ್ಟು. ಹಾಗಂತ ನಾವು ಎಷ್ಟೇ ಕಷ್ಟಪಟ್ಟು ಬೆಳಿಗ್ಗೆ ಬೇಗನೆ ಎದ್ದೇಳ್ಬೇಕು ಅಂತ ಪ್ರತಿದಿನನೂ ಕೂಡ ರಾತ್ರಿ ಅನ್ಕೊಂಡು ಬೆಳಿಗ್ಗೆ ಮನಗ್ರೆ ಅಲಾರಾಮ್ 10 ಸಾರಿ ಬಡ್ಕೊಂಡ್ರು ಕೂಡ ನಮ್ಗೆ ಹಾಸಿಗೆ ಬಿಟ್ಟು ಏಳೋದಿಕ್ಕೆ ಆಗೋದೇ ಇಲ್ಲ. ಇತ್ತ ಸೂರ್ಯ ನೋಡ್ರೆ ನೆತ್ತಿ ಮೇಲೆ ಬಂದಿರ್ತಾರೆ, ನಾವು ಹಾಸಿಗೆಯಲ್ಲೇ ಒಲ್ಲಾಡ್ತಿರ್ತೀವಿ. ಈ ರೀತಿ ಅಭ್ಯಾಸ ಮಾಡ್ಕೊಂಡ್ರೆ ನಾವು ಖಂಡಿತವಾಗ್ಲೂ ಕೂಡ ನಮ್ಮ ಯಶಸ್ಸನ್ನ ಸಾಧಿಸೋದಕ್ಕೆ ಸಾಧ್ಯನೇ ಆಗಲ್ಲ ಸ್ನೇಹಿತರೆ. ಯಾಕಂದ್ರೆ ದಿನವಿಡೀ ನಾವು ಎಷ್ಟು ಸಂತೋಷವಾಗಿದ್ದೀವಿ ಎಂಬುದನ್ನ ನಿರ್ಧಾರವನ್ನ ಮಾಡುವಂಥದ್ದು ನಾವು ಏಳುವ ಸಮಯ ಆಗಿರುತ್ತೆ. ಬೆಳಿಗ್ಗೆ ನಾವು ಬೇಗ ಏಳೋದ್ರಿಂದ ದಿನವಿಡೀ ಉಲ್ಲಾಸವಾಗಿರುತ್ತೆ ಅಂತ ವೈಜ್ಞಾನಿಕವಾಗಿ ಸಾಬೀತಾಗಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಮ್ಮ ವೇದ ಪುರಾಣಗಳಲ್ಲಿ ಕೂಡ ಉಲ್ಲೇಖಿಸಲಾಗಿದೆ. ಹಾಗಾಗಿ ನಾವು ಯಶಸ್ಸಿನ ಹಾದಿಯು ಸುಲಭ ಮಾರ್ಗಕ್ಕೆ ನಾವು ತಲುಪಬೇಕು ಅಂದ್ರೆ ಪ್ರತಿದಿನನೂ ಅಷ್ಟೇ ಬೆಳಿಗ್ಗೆ 10 ಗಂಟೆಗೆ ಮುಂಚೆ ಈ ಒಂದು 5 ಕೆಲಸಗಳನ್ನ ಮಾಡಿದ್ರೆ ಸಾಕು, ಯಶಸ್ಸನ್ನ ಸಾಧಿಸೋದಿಕ್ಕೆ ತುಂಬಾನೇ ಸುಲಭವಾಗುತ್ತೆ. ಹಾಗಿದ್ರೆ ಆ 5 ಕೆಲಸಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿವರೆಗೂ ಕೂಡ ನಾವು ಹಲವಾರು ಜನರನ್ನ ನಾವು ಯಶಸ್ಸನ್ನ ಕಂಡಿರೋರನ್ನ, ಸಾಧಿಸೋರನ್ನ ವಿಭಿನ್ನವಾಗಿ ನಾವು ನೋಡಿದೀವಿ ಸ್ನೇಹಿತರೆ. ಅಂದ್ರೆ ಅವರು ತನ್ನೊಳಗೆ ಕೆಲವೊಂದಿಷ್ಟು ಸಕಾರಾತ್ಮಕ ಬದಲಾವಣೆಗಳನ್ನ ಮಾಡಿಕೊಂಡಿರ್ತಾರೆ. ಆದ್ರಿಂದಲೇ ಅವರು ಅಷ್ಟು ಬೇಗ ತಮ್ಮ ಜೀವನದಲ್ಲಿ ಯಶಸ್ಸನ್ನ ಸಾಧಿಸೋದಿಕ್ಕೆ ತುಂಬಾನೇ ಸರಳವಾಗುತ್ತೆ. ಆದ್ರಿಂದ ನಾವು ನಮ್ಮ ದೈನಂದಿನ ಚಟುವಟಿಕೆಗಳನ್ನ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿಕೊಂಡಾಗ ಯಶಸ್ಸಿನತ್ತ ಸಾಗೋದಿಕ್ಕೆ ತುಂಬಾನೇ ಸುಲಭವಾಗುತ್ತೆ ಸ್ನೇಹಿತರೆ. ಯಶಸ್ಸಿನ ಮೊದಲನೆಯ ಗುಟ್ಟು ಅಂತಂದ್ರೆ ಸೂರ್ಯೋದಯಕ್ಕೂ ಮುಂಚೆ ಬೇಗನೆ ಎದ್ದೇಳ್ಬೇಕು. ಆಚಾರ್ಯ ಚಾಣಕ್ಯ ಹೇಳುವಂತೆ ಬೆಳಿಗ್ಗೆ ಬೇಗ ಏಳುವುದು ಯಶಸ್ಸಿನ ಮೊದಲ ಮೆಟ್ಟಿಲು. ಬೆಳಿಗ್ಗೆ ಬೇಗನೆ ಎದ್ದೇಳುವುದರಿಂದ ದಿನದ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತೆ ಮತ್ತು ಆತ್ಮವಿಶ್ವಾಸವೂ ಕೂಡ ನಮ್ಮಲ್ಲಿ ಹೆಚ್ಚುತ್ತಾ ಹೋಗುತ್ತೆ. ಇದು ಜಗತ್ತು ಎಚ್ಚರಗೊಳ್ಳುವ ಮೊದಲು ಸ್ವಲ್ಪ ಸಮಯವನ್ನ ಶಾಂತವಾಗಿ ನಾವು ಆನಂದಿಸಬೇಕು.
ಆಗ ನಮಗೆ ನಾವೇ ಸಮಯ ಕೊಟ್ಟಂತೆ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ನಮ್ಮ ಮನಸ್ಸು ಕೂಡ ಶಾಂತ ಆಗುತ್ತೆ. ಸ್ವಲ್ಪ ಸಮಯವನ್ನ ನಾವು ಶಾಂತವಾಗಿ ಆನಂದಿಸೋದ್ರಿಂದ ಹಲವಾರು ದುಃಖಗಳನ್ನ ನಾವು ಮರೆತು ಮುಂದೆ ಸಾಗೋದಕ್ಕೆ ತುಂಬಾನೇ ಅನುಕೂಲವಾಗುತ್ತೆ. ಹಾಗೇನೆ ನಮ್ಮ ಗುರಿಗಳ ಕಡೆ ನಾವು ಫೋಕಸ್ ಮಾಡೋದಕ್ಕೂ ಕೂಡ ತುಂಬಾನೇ ಈಸಿ ಆಗುತ್ತೆ. ನಮ್ಮ ಗುರಿಗಳನ್ನ ಹೊಂದಿಸಲು ಮತ್ತು ನಮ್ಮ ದಿನವನ್ನ ಯೋಜಿಸಲು ನಾವು ನಮಗೆ ಸ್ವಲ್ಪ ಸಮಯವನ್ನ ಕೊಟ್ಟು ಈ ಸಮಯವನ್ನ ನಾವು ಸದುಪಯೋಗವನ್ನ ಪಡ್ಕೋಬೇಕಾಗುತ್ತೆ. ಇನ್ನು ಎರಡನೆಯದಾಗಿ, ನಮ್ಮ ಮಲಗಿರುವಂತ ಹಾಸಿಗೆಯನ್ನ ನಾವೇ ಮಡಚಿ ಇಟ್ಕೋಬೇಕು. ಇದು ತುಂಬಾ ಒಳ್ಳೆಯ ಅಭ್ಯಾಸ ಅಂತಾನೆ ಹೇಳ್ಬೋದು. ನಿಮ್ಮ ನಿಮ್ಮ ಹಾಸಿಗೆಯನ್ನ ನೀವೇ ಮಡಚಿಕೊಂಡು ರೂಮನ್ನ ಸ್ವಚ್ಛವಾಗಿಟ್ಕೋಬೇಕು. ಇದರಿಂದ ಸ್ವಚ್ಛ ವಾತಾವರಣದಲ್ಲಿ ಬದುಕೋದ್ರಿಂದ ಒತ್ತಡ ಕಡಿಮೆಯಾಗುತ್ತೆ. ನಮ್ಮ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ನಮ್ಮ ಮನಸ್ಸು ಕೂಡ ಅಷ್ಟೇ ಆಹ್ಲಾದಕರವಾಗಿರುತ್ತೆ ಅಂತ ಹೇಳ್ತಾರೆ. ನಾವು ಎಲ್ಲಿ ಇರ್ತೀವೋ, ನಾವು ವಾಸಿಸುವಂತ ಜಾಗವನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಮ ಮನಸ್ಸು ಮತ್ತು ಆರೋಗ್ಯದ ಮೇಲೂ ಸಕಾರಾತ್ಮಕ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ನಾವು ಬೆಳಿಗ್ಗೆ ಬೇಗನೆ ಎದ್ದೇಳ್ಬೇಕು. ಎದ್ದ ಕೂಡಲೇ ನಾವು ಮಲಗಿಕೊಂಡಿರುವಂತ ಹಾಸಿಗೆಯನ್ನ ನಾವೇ ಮಡಚಿ ನಾವು ಇರುವಂತ ಜಾಗವನ್ನ ಸ್ವಚ್ಛವಾಗಿ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಮೂರನೇದಾಗಿ, ನಾವು ಎಷ್ಟೇ ಬೇಗ ಎದ್ರು ಕೂಡ ಆರೋಗ್ಯದ ಮೇಲೆ ನಾವು ಹೆಚ್ಚಿನ ಮಟ್ಟಿಗೆ ಗಮನವನ್ನ ಹರಿಸ್ಬೇಕು. ಹಾಗಿದ್ರೆ ನಾವು ಎದ್ದ ತಕ್ಷಣ ನಾವು ಉಗುರು ಬೆಚ್ಚಗಿನ ನೀರನ್ನ ಕುಡಿಬೇಕು. ನಮ್ಮ ಚಯಾಪಚಯ ಕ್ರಿಯೆಯನ್ನು ಸುಧಾರಿಸಲು ಮತ್ತು ನಮ್ಮ ದೇಹವನ್ನ ಪುನರ್ಜಲೀಕರಣಗೊಳಿಸಲು ಒಂದು ಲೋಟ ಉಗುರು ಬೆಚ್ಚಗಿನ ನೀರನ್ನ ಕುಡಿಯುವ ಮೂಲಕ ನಮ್ಮ ದಿನವನ್ನ ಆರಂಭಿಸಬೇಕು. ಇದು ಅನೇಕ ರೋಗ ರುಜಿನಗಳನ್ನ ತಡೆಯುತ್ತೆ, ಹಾಗೆಯೇ ನಮಗೆ ಆರೋಗ್ಯವನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಬೆಳಿಗ್ಗೆ ಉಗುರು ಬೆಚ್ಚಗಿನ ನೀರನ್ನ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ನಮ್ಮ ಜೀವನದಲ್ಲಿ ನಾವು ಏನನ್ನ ಸಾಧಿಸ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ. ಮೊದಲು ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಏನ್ ಬೇಕಾದ್ರೂ ಗೆಲ್ಬಹುದು, ಸಾಧಿಸ್ಬೋದು ಸ್ನೇಹಿತರೆ. ಹಾಗಾಗಿ ನಮ್ಮ ಮೊದಲ ಆದ್ಯತೆ ನಮ್ಮ ಆರೋಗ್ಯವನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಹಾಗಾಗಿ ಆರೋಗ್ಯವೇ ಭಾಗ್ಯ. ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಕೊಡ್ಬೇಕಾಗುತ್ತೆ. ಇದಂತೂ ತುಂಬಾನೇ ಬಹಳನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ರು ಕೂಡ ಮಾಡುವಂತ ತಪ್ಪಿದು. ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಮುಖನ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸೆಲ್ ಫೋನ್ ಅಂತೂ ಯೂಸ್ ಮಾಡ್ದಲೆ ಯಾರು ಕೂಡ ಎದ್ದೊಳೋದನ್ನ ನಾನು ಇಲ್ಲಿವರೆಗೂ ನೋಡೇ ಇಲ್ಲ ಅನ್ಕೋತೀನಿ. ಯಾಕಂದ್ರೆ ನಾವು ಕೂಡ ಈ ತಪ್ಪನ್ನ ಮಾಡ್ತಿರ್ತೀವಿ. ಇದು ಮೋಸ್ಟ್ ಇಂಪಾರ್ಟೆಂಟ್, ಪ್ರತಿಯೊಬ್ರು ಮಾಡುವಂತ ತಪ್ಪಿದು ಸ್ನೇಹಿತರೆ. ಇಂಥ ತಪ್ಪನ್ನ ದಯವಿಟ್ಟು ಮುಂದಕ್ಕೆ ಯಾರೂ ಕೂಡ ಮಾಡಬೇಡಿ. ನಿಮ್ಮ ಸ್ಮಾರ್ಟ್ ಫೋನ್ ಇಂದ ತುಂಬಾನೇ ದೂರ ಇರಬೇಕು ಬೆಳಿಗ್ಗೆ ಏಳುವಂತ ಸಮಯದಲ್ಲಿ. ಯಾಕಂತಂದ್ರೆ ಮೊಬೈಲ್ ಇಂದ ಬರುವಂತ ವಿಕಿರಣಗಳು ನಮ್ಮ ಮನಸ್ಸಿಗೆ ಹಾಗೂ ಮೆದುಳಿಗೆ ತುಂಬಾನೇ ಹಾನಿ ಉಂಟು ಮಾಡ್ತೇವೆ ಸ್ನೇಹಿತರೆ. ಹಾಗಾಗಿ ನೀವು ಮಲಗೋದಕ್ಕಿಂತ ಮುಂಚೆನೂ ಅಷ್ಟೇ ಫೋನ್ ಅನ್ನ ತುಂಬಾನೇ ದೂರ ಇಡಿ. ಹಾಗೇನೆ ಬೆಳಿಗ್ಗೆ ಎದ್ದಿದ ತಕ್ಷಣ ನೀವು ಫೋನ್ ನೋಡ್ಬೇಡಿ. ಇದು ಕಣ್ಗೂ ಕೂಡ ತುಂಬಾನೇ ಎಫೆಕ್ಟ್ ಆಗುತ್ತೆ.
ಜೊತೆಗೆ ಮೊಬೈಲಲ್ಲಿ ಒಳ್ಳೇದು ಕೆಟ್ಟದ್ದು ಎಲ್ಲಾ ವಿಚಾರಗಳು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಆಗ್ತಾನೆ ಇರುತ್ತೆ. ಒಳ್ಳೇದು ನೋಡ್ರೆ ತುಂಬಾನೇ ಖುಷಿ, ಅಥವಾ ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದ ತಕ್ಷಣ ಏನಾದ್ರೂ ಸರಿ ಕೆಟ್ಟ ಸುದ್ದಿಯನ್ನ ನೋಡ್ರೆ ಇಡೀ ದಿನ ನಮ್ಗೆ ಮೂಡ್ ಅಪ್ಸೆಟ್ ಆಗುತ್ತೆ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ಹೇಳ್ತಿರೋದು, ಮೊಬೈಲ್ನ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಕಾರಣಕ್ಕೂ ಕೂಡ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಇನ್ನು ಕೊನೆಯದಾಗಿ ನಾವು ದಿನಚರಿಯನ್ನ ಪೂರ್ಣಗೊಳಿಸ್ಬೇಕು ಅಂದ್ರೆ ಬೆಳಿಗ್ಗೆ ಬೇಗನೆ ಎದ್ದು ನಮ್ಮ ಕಾಳಜಿಯನ್ನ ನಾವೇ ವಹಿಸ್ಕೋಬೇಕು, ಬಹಳನೇ ಮುಖ್ಯ ಆಗುತ್ತೆ ಇದು. ಮೂಲಭೂತ ನೈರ್ಮಲ್ಯದೊಂದಿಗೆ ಪ್ರಾರಂಭಿಸಿ ಫ್ರೆಶ್ ಆಗುವುದು, ಹಲ್ಲುಜ್ಜುವುದು, ಮುಖ ತೊಳೆಯುವುದು ಮತ್ತು ಸ್ನಾನ ಮಾಡುವಂತೆ ಬೆಳಿಗ್ಗೆ ಸ್ವಲ್ಪ ಸ್ವ ಆರೈಕೆ ಆತ್ಮವಿಶ್ವಾಸವನ್ನ ನಮ್ಮಲ್ಲಿ ಹೆಚ್ಚಿಸ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ದಿನಚರಿಯನ್ನ ಪೂರ್ಣಗೊಳಿಸ್ಬೇಕು. ಇಷ್ಟು ಈ 5 ಕೆಲಸಗಳನ್ನ ನಾವು ಬೆಳಿಗ್ಗೆ 10 ಗಂಟೆ ಒಳಗಡೆ ನಾವು ಮಾಡಿದ್ರೆ ಸಾಕು, ಅರ್ಧ ನಮ್ಮ ಕಂಡಂತ ಕನಸುಗಳನ್ನ ಸಾಧಿಸೋದಿಕ್ಕೆ ತುಂಬಾನೇ ಸಾಧ್ಯ ಆಗುತ್ತೆ. ಇಷ್ಟು ಮಾಡ್ಬಿಟ್ರೆ ಸಾಕ ಸ್ನೇಹಿತರೆ. ಅದ್ರ ಜೊತೆಗೆ ನಾವು ಯಾವುದ್ರ ಬಗ್ಗೆ ಕನಸನ್ನ ಕಾಣ್ತಿದೀವಿ, ನಾವು ಏನನ್ನ ಸಾಧಿಸ್ಬೇಕು, ನಮ್ಮ ಕೆಲಸ ಕಾರ್ಯಗಳು ಏನಿದೆ ಅದ್ರಲ್ಲಿ ಯಶಸ್ಸನ್ನ ಕಾಣ್ಬೇಕಾದ್ರೆ ನಾವು ನಮ್ಮ ಕನಸಿನತ್ತ ಕೆಲಸಿನತ್ತ ಏಕಾಗ್ರತೆಯನ್ನ ಹೊಂದ್ಬೇಕು. ಒಳ್ಳೆದನ್ನ ಮಾತಾಡ್ಬೇಕು, ಒಳ್ಳೆದನ್ನೇ ಕೇಳ್ಬೇಕು, ಆದಷ್ಟು ಒಳ್ಳೆ ಜನರ ನಾವು ಸಹವಾಸವನ್ನ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ದುಷ್ಟ ಜನರಿಂದ ಹಾಗೂ ದುಶ್ಚಟಗಳಿಂದ ನಾವು ಆದಷ್ಟು ದೂರ ಇರ್ಬೇಕು. ಅದೇ ರೀತಿ ನಾವು ಯಶಸ್ಸನ್ನ ನಾವು ಅತಿ ಬೇಗನೆ ಸಾಧಿಸ್ಬೇಕಂದ್ರೆ ನಾವು ಮೊದಲು ನಮ್ಮ ಕೆಲಸದ ಬಗ್ಗೆ ಏಕಾಗ್ರತೆಯನ್ನ ಹೊಂದ್ಬೇಕು. ಪ್ರತಿನಿತ್ಯವೂ ಅಷ್ಟೇ ಆ ಕೆಲಸದಲ್ಲಿ ನಾವು ಶ್ರಮವನ್ನ ಹಾಕ್ಬೇಕು. ಶ್ರಮ ಪಟ್ಟಾಗ್ಲೇ ನಮ್ಗೆ ಫಲ ಅನ್ನೋದು ಸಿಗೋದಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಶ್ರಮವನ್ನ ಪಡ್ಬೇಕು ನಮ್ಮ ಯಶಸ್ಸನ್ನ ಸಾಧಿಸೋದಿಕ್ಕೆ ಸ್ನೇಹಿತರೆ. ಇಷ್ಟು ಮಾಡಿದ್ರೆ 100% success ಸಿಗುತ್ತೆ. ಯಾವುದೇ ಒಂದು ಕೆಲಸ ಆಗಿರ್ಲಿ, ಕಾರ್ಯ ಆಗಿರ್ಲಿ ಸ್ನೇಹಿತರೆ, ಅದು ಪೂರ್ಣ ಫಲವನ್ನ ನಮ್ಗೆ ಸಿಗ್ಬೇಕಂದ್ರೆ ತುಂಬಾನೇ ಕಷ್ಟಪಡ್ಬೇಕು. ಅದ್ರಲ್ಲಿ ನಾವು ಸೋಲು ಗೆಲುವು ಎಲ್ಲವನ್ನ ಕಾಣ್ಬೇಕಾಗುತ್ತೆ ಸ್ನೇಹಿತರೆ. ಜೀವನದಲ್ಲೇ ಆಗಿರ್ಬೋದು ಅಥವಾ ಕೆಲಸ ಕಾರ್ಯಗಳಲ್ಲಿ ಆಗಿರ್ಬೋದು ಸ್ನೇಹಿತರೆ, ಯಶಸ್ಸು ಅನ್ನೋದು ಸಾಧಿಸೋದಕ್ಕೆ ತುಂಬಾನೇ ಆತ್ಮಸ್ಥೈರ್ಯ ಬೇಕು, ಹಾಗೇನೆ ಏಕಾಗ್ರತೆ ಬೇಕು ಸ್ನೇಹಿತರೆ. ಇವೆಲ್ಲವನ್ನ ನೀವು ಬಳಸ್ಕೊಂಡು ಯಶಸ್ಸನ್ನ ಜೀವನದಲ್ಲಿ ಸಾಧಿಸಿ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರುವ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.